Hi everyone, welcome back to my channel. ಇವತ್ತೊಂದು ಹೊಸ ಕ್ರೋಶ ಕುಚ್ಚು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲನ್ನು ಪ್ರೆಸ್ ಮಾಡಿ. ಈ ಡಿಸೈನ್ಗೆ ನಾನು ಈ ಥರ ಲೀಫ್ ಬೀಡನ್ನ ತೊಗೊಂಡಿದ್ದೀನಿ. ಹಾಗೆ small round beads three M ಎಮ್ನ ತೊಗೊಂಡಿದ್ದೀನಿ, ಬ್ರೈಟ್ ಗೋಲ್ಡು. ಇವತ್ತಿನ ಈ ಡಿಸೈನ್ನ ಸ್ಯಾರಿಗೆ ಹಾಕಿ ತೋರಿಸ್ತಾ ಇದ್ದೀನಿ. Needle number ten, zero point seven five M M, ಹಾಗೆ ಆರೆಳೆ ದಾರ. ಬಾಡಿ ಕಲರ್ನ ಮೊದಲು ತಗೋತಾ ಇದ್ದೀನಿ. ಡಿಸೈನ್ ಸ್ಟಾರ್ಟ್ ಮಾಡಬೇಕಾದ್ರೆ ಯಾವಾಗಲೂ ಪಲ್ಲು ರೈಟ್ ಸೈಡಿಂದ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟಿಗೆ ಇಲ್ಲಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಲಾಕ್. ಅಲ್ಲಿಂದ five chain, two three four five. ಇದು ನೇರ ಹೋಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಇದು ಕುಚ್ಚು ಕಟ್ಟೋದಕ್ಕೆ. ಅಲ್ಲಿಂದ ನಾವು ದಾರಾನ ಸ್ವಲ್ಪ ಮೇಲೆ ಎತ್ಕೊಂಡು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಇದರಲ್ಲಿ ಒಂದು ರೌಂಡ್ ಒಂದು ರೌಂಡ್ ಬೀಡ್, ಲೀಫ್ ಬೀಡ್, ಹಾಗೆ ಮತ್ತೊಂದು ರೌಂಡ್ ಬೀಡನ್ನ ತಗೊಂಡಿದ್ದೀನಿ. ಒಟ್ಟಿಗೆ ಒಂದೇ ಸಲಕ್ಕೆ ಮೂರು ಬೀಡ್ಗಳನ್ನ ನಾವು ಹಾಕೋಬೇಕು. ಈ ರೀತಿ ಕಾಣಿಸುತ್ತೆ. ಅದನ್ನು ಬೀಡನ್ನ ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಅಲ್ಲಿಂದ ಮತ್ತೆ ಫೈವ್ ಚೈನ್, ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈ ಬೀಡನ್ನ ಅಕ್ಕಪಕ್ಕಕ್ಕೆ ಫೈವ್ ಚೈನ್ ಇದ್ದಲ್ಲಿ ನಾವು ಕುಚ್ಚು ಬರುತ್ತೆ. ನೆಕ್ಸ್ಟ್ ಅಲ್ಲಿಂದ ತ್ರೀ ಚೈನ್, ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಬಟ್ಟೆನ ಜಾಸ್ತಿ ಎಳೆದು ಲಾಕ್ ಮಾಡಬೇಡಿ. ಜಾಸ್ತಿ ಎಳೆದು ಲಾಕ್ ಮಾಡಿದಷ್ಟು ಅದು ರಿಂಕಲ್ಸ್ ಬರೋ ಸಾಧ್ಯತೆ ಇರುತ್ತೆ. ಅಲ್ಲಿಂದ ಮತ್ತೆ ಫೈವ್ ಚೈನ್, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡಿ.
ಅಲ್ಲಿಂದ ಮತ್ತೆ ತ್ರೀ ಚೈನ್, ಬಟ್ಟೆಗೆ ಲಾಕ್. ಮತ್ತು ಅಲ್ಲಿಂದ ಫೈವ್ ಚೈನ್. ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡಬೇಕು. ಮತ್ತು ಅಲ್ಲಿಂದ ಸ್ವಲ್ಪ ಬೀಡನ್ನ ದಾರನ ಮೇಲೆತ್ತಿ ಮೂರು ಬೀಡುಗಳನ್ನ ಒಟ್ಟಿಗೆ ದಾರಕ್ಕೆ ಸೇರಿಸ್ಕೊಂಡು ಬೀಡ್ ಲಾಕ್ ಮಾಡಿ ಬಟ್ಟೆ ಕೂಡ ಸ್ಟ್ರೈಟಾಗಿಟ್ಟು ಲಾಕ್ ಮಾಡ್ಕೋಬೇಕು. ಅಲ್ಲಿಂದ ಮತ್ತೆ ಫೈವ್ ಚೈನ್, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಟ್ರೈಟಾಗಿ ನೋಡಿಕೊಂಡು ಲಾಕ್ ಮಾಡಬೇಕು. ಮತ್ತು ತ್ರೀ ಚೈನ್, ಬಟ್ಟೆಗೆ ಲಾಕ್. ಮತ್ತು ಅಲ್ಲಿಂದ ಫೈವ್ ಚೈನ್, ಸ್ಟ್ರೈಟಾಗಿ ನೋಡಿಕೊಂಡು ಬಟ್ಟೆಗೆ ಲಾಕ್. ಮತ್ತು ತ್ರೀ ಚೈನ್, ಬಟ್ಟೆಗೆ lock. Three five three five three. ಇನ್ನು ಬೀಡ್ ಪಕ್ಕ five three five three five ಇದೇ ಥರ ಬರುತ್ತೆ.
ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ಕೊನೆಗೆ ಬಂದಿದ್ದೀನಿ. ಇಲ್ಲಿ ಬೀಡಾದಮೇಲೆ ಫೈವ್ ಚೈನ್ ಹಾಕ್ಕೊಂಡು ಬಟ್ಟೆಗೆ ಲಾಕ್ ಮಾಡಬೇಕು. ಹಾಗೆ ಸ್ಟಾರ್ಟಿಂಗಲ್ಲಿ ನಾವು ಎರಡು ಸಲ ಲಾಕ್ ಮಾಡಿರ್ತೀವಿ, ಹಾಗೆ ಎಂಡಿಂಗಲ್ಲೂ ಎಂಡಿಂಗಲ್ಲೂ ಕೂಡ ನಾವು ಎರಡು ಸಲ ಲಾಕ್ ಮಾಡ್ಕೋಬೇಕು. ಅಲ್ಲಿಂದ ನಾವು ಟೂ ಚೈನ್ ಹಾಕಿ ಎಕ್ಸ್ಟ್ರಾ ದಾರ ಬಿಟ್ಟು ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ದಾರ ಸೂಜಿನ ಹೀಗೆ ಮೇಲೆ ಎತ್ತಿದ್ರೆ ದಾರನ ಎತ್ ಸ್ವಲ್ಪ ಎಳಿಬೇಕು, ಅಲ್ಲಿಗೆ ಲಾಕ್ ಆಗುತ್ತೆ. ನೋಡಿ, ಬೇಸು ಲೈನ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟು ಸ್ಟೆಪ್ನ ಶುರು ಮಾಡೋಣ. ನೆಕ್ಸ್ಟ್ ಸ್ಟೆಪ್ಪಿಗೆ ಸೇಮ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬೇಸಲ್ಲಿ ಹಾಕಿರೋ ಟೂ ಚೈನ್ ಲಾಕ್ ಏನಿದೆ ಅದ್ರ ಮೇಲೆ ಎರಡು ಸಲ ಲಾಕ್ ಮಾಡ್ಕೋತೀನಿ. ಲಾಕ್ ಮೇಲೆ ಲಾಕ್, ಅಲ್ಲಿಂದ ಫೈವ್ ಚೈನು, ಲಾಕ್ ಮೇಲೆ ಲಾಕ್. ನೆಕ್ಸ್ಟು ಬೀಡ್ ಕೆಳಗೆ ನಾವು ಚೈನ್ಗಳನ್ನ ಹಾಕಬೇಕು. ಇಲ್ಲಿ ನನಗೆ ಬೀಡ್ ಕೆಳಗೆ ಒಟ್ಟು ನಾಲ್ಕು ಚೈನ್ ಹಿಡಿಸುತ್ತೆ. ನೀವು ಈ ಬೇರೆ ಬೀಡ್ ಹಾಕೋದಾದರೆ ಅದರ ಲೆಂತಿಗೆ ತಕ್ಕ ಹಾಗೆ ಚೈನ್ನ ಹಾಕಿ ಲಾಕ್ ಮಾಡ್ಕೊಳ್ಳಿ. ನನಗೆ ಫೋರ್ ಚೈನು ಬೀಡ್ ಹಿಂದೆ ಹಿಡಿಸುತ್ತೆ. ಸೊ ನೆಕ್ಸ್ಟ್ ಅಲ್ಲಿಂದ ಮತ್ತೆ five chain, two, three, four and five, lock ಮೇಲೆ ಲಾಕ್ನ ಮಾಡ್ಕೋಬೇಕು.
ನೆಕ್ಸ್ಟು ಅಲ್ಲಿಂದನೇ ನಾವು ಆರ್ಚನ್ನ ಶುರು ಮಾಡಬೇಕು. ಸೂಜಿ ಮೇಲೆ ಎರಡು ಸಲ ದಾರ ಸುತ್ತಕೊಂಡು ಫೈವ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರಾನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಮಾಡಬೇಕು. ತ್ರಿಬಲ್ ಕ್ರೋಶ ಕಂಬಗಳು. ಇಲ್ಲಿ ಮೊದಲನೇ ಕಂಬ ಆದಮೇಲೆ ಸ್ವಲ್ಪ ದಾರ ಮೇಲೆ ಎತ್ತಿ ನಾವು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಬೀಡನ್ನ ಆ್ಯಡ್ ಮಾಡಿ ಬೀಡ್ ಲಾಕ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಸೂಜಿ ಮೇಲೆ ಡೈರೆಕ್ಟಾಗಿ ಎರಡು ಸಲ ಸೂ ದಾರನ ಸುತ್ತಿ ಫೈವ್ ಚೈನ್ ಗ್ಯಾಪ್ ಒಳಗೆ ಹೋಗಿ ಎರಡರಲ್ಲೊಂದು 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 ತ್ರಿಬಲ್ ಕ್ರೋಶ ಕಂಬಗಳನ್ನ ಮಾಡಬೇಕು. ಮೊದಲು ಒಂದು ಕಂಬ ಆಗಿ ಒಂದು ಬೀಡ್, ಹಾಗೆ ನೆಕ್ಸ್ಟ್ ಎರಡು ಕಂಬ ಆದಮೇಲೆ ನಾವು ಒಂದು ಬೀಡನ್ನು ಹಾಕೊಳ್ತಿದ್ದೇವೆ. ಎರಡು ಕಂಬ ಆದಮೇಲೆ ಒಂದು ಬೀಡನ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಸೂಜಿ ಮೇಲೆ ಎರಡು ಸರ್ತಿ ದಾರ ಸುತ್ತಿ ಫೈವ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರಾನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಎರಡರಲ್ಲೊಂದು. ಸ್ಟಾರ್ಟಿಂಗ್ ಒಂದು ಕಂಬ ಒಂದು ಬೀಡ್, ಹಾಗೆ ನೆಕ್ಸ್ಟ್ ಎರಡು ಕಂಬ ಒಂದು ಬೀಡ್, ಎರಡು ಕಂಬ ಒಂದು ಬೀಡ್. ಇದೇ ಥರ ಆರ್ಚ್ ಕಂಪ್ಲೀಟ್ ಮಾಡಬೇಕಾದ್ರೂ ಕೂಡ ಒಂದು ಕಂಬ ಒಂದು ಬೀಡ್ ಒಂದು ಕಂಬ ಹಾಕಿ ಲಾಕ್ ಮಾಡಬೇಕು. ಕನ್ಫ್ಯೂಸ್ ಆಗಬೇಡಿ. ಸ್ಟಾರ್ಟಿಂಗ್ ಮಾತ್ರ ಒಂದು ಕಂಬ ಹಾಕಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೊಂಡು ಹೋಗಿದ್ವಿ. ನೆಕ್ಸ್ಟು ಎರಡು ಕಂಬ ಒಂದು ಬೀಡು, ಎರಡು ಕಂಬ ಒಂದು ಬೀಡು. ಸೊ ಸುತ್ತಿ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಎರಡರಲ್ಲೊಂದು. ಈ ಫೈವ್ ಚೈನ್ ಗ್ಯಾಪಲ್ಲಿ ಐದು ಬೀಡ್ ಹಾಗೆ ಹತ್ತು ತ್ರಿಬಲ್ ಕ್ರೋಶ ಕಂಬಗಳು ಹಿಡಿಸುತ್ತೆ.
ಈಗ ಲಾಸ್ಟಲ್ಲಿ ಕಂಬ ಹಾಕಬೇಕಾದ್ರೆ ಒಂದು ಬೀಡ್ ಹಾಕಿ ಒಂದು ಕಂಬ ಮಾಡಿಕೊಂಡೆ. ಫೈವ್ ಬೀಡ್ ನೀಟಾಗಿ ಬರ್ದು ಕಾಣಿಸ್ತಾ ಇದೆ. ಲಾಕ್ ಮೇಲೆ ಲಾಕ್ ಮಾಡಬೇಕು. ತ್ರೀ ಚೈನ್ ಲಾಕ್ ಬೇಸಲ್ಲಿ ಮಾಡಿರ್ತೀವಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡಿರ್ತೀವಿ. ಫೈವ್ ಚೈನ್ ಮಿಡಲಲ್ಲಿ ಒಂದು ಬೀಡು, ಹಾಗೆ ಫೈವ್ ಬೀಡ್ಗಳು ಇದರಲ್ಲಿ ಹಿಡಿಸುತ್ತೆ. ಸಿಂಪಲ್ ಆಗಿರೋ ಇದು ಡಿಸೈನು, ಬಿಗಿನರ್ಸ್ ಕೂಡ ಆರಾಮಾಗಿ ಈ ಡಿಸೈನ್ನ ಮಾಡ್ಕೋಬೋದು. ಮತ್ತು ಅಲ್ಲಿಂದ ಫೈವ್ ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಹಾಗೆ ಬೀಡ್ ಹಿಂದೆ ಫೋರ್ ಚೈನ್,
Two.
Lock ಮೇಲೆ ಲಾಕ್,
Yeah. Hello. G.
ಅಲ್ಲಿಂದ ಮತ್ತೆ ಫೈವ್ ಚೈನ್, ಲಾಕ್ ಮೇಲೆ ಲಾಕ್, ಮತ್ತು ಅಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡಬೇಕು. ಎರಡು ಸತಿ ಸೂಜಿ ಮೇಲೆ ದಾರನ ಸುತ್ತಕೊಂಡು ಫೈವ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರನ ತಂದು ಎರಡರಲ್ಲೊಂದು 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 ತ್ರಿಬಲ್ ಕ್ರೋಶ ಕಂಬ, ಸ್ವಲ್ಪ ದಾರನ ಮೇಲೆತ್ತಿ ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಮತ್ತು ಅಲ್ಲಿಂದ ಎರಡು ಸತಿ ಸೂಜಿ ಮೇಲೆ ದಾರನ ಸುತ್ತಕೊಂಡು ಫೈವ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರನ ತಂದು ಎರಡರಲ್ಲೊಂದು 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 ತ್ರಿಬಲ್ ಕ್ರೋಶ ಕಂಬ, ಮತ್ತು ಎರಡು ಸತಿ ಸೂಜಿ ಮೇಲೆ ದಾರನ ಸುತ್ತಕೊಂಡು ಫೈವ್ ಚೈನ್ ಗ್ಯಾಪ್ ಒಳಗೆ ಹೋಗಿ ಎರಡರಲ್ಲೊಂದು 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 ಇಲ್ಲಿ ತ್ರಿಬಲ್ ಕ್ರೋಶ ಕಂಬ ಮಾಡಿ ಮತ್ತು ಒಂದು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಇದೇ ರೀತಿ ಪೂರ್ತಿ ಆರ್ಚನ್ನ ಮಾಡಿ ತೋರಿಸ್ತೀನಿ. ಆರ್ಚನ್ನ ಪೂರ್ತಿ ಮಾಡಿದ್ದೀನಿ. ನೆಕ್ಸ್ಟಲ್ಲಿ ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಬರುತ್ತೆ.
ಪೂರ್ತಿ ಸೀರೆನ ಇದೇ ರೀತಿ ಮಾಡ್ಕೊಂಡು ಹೋಗಬೇಕು. ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ಕಂಪ್ಲೀಟ್ ಆಗಿದೆ. ಇಲ್ಲಿ ಲಾಸ್ಟಲ್ಲಿ ಫೈವ್ ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಎಂಡಲ್ಲಿ ಕೂಡ ಎರಡು ಬೇಸಲ್ಲಿ ಲಾಕ್ ಹಾಕಿರ್ತೀವಲ್ಲ, ಸೊ ಎರಡು ಲಾಕ್ ಮೇಲೂ ನಾವು ಲಾಕನ್ನು ಹಾಕಬೇಕು. ಲಾಕ್ ಹಾಕಿ ಎರಡು ಚೈನ್ ಹಾಕಿದ ನಂತರ ದಾರನ ಕಟ್ ಮಾಡಿ ಈ ಥರ ಮೇಲಕ್ಕೆ ಎತ್ತಿದ್ರೆ ಅಲ್ಲಿ ಲಾಕ್ ಆಗುತ್ತೆ. ಫೈನಲಿ ನೋಡಿ ಈ ರೀತಿಯಾಗಿ ಡಿಸೈನ್ ಕಾಣಿಸುತ್ತೆ. ಇಲ್ಲಿ ಫೈವ್ ಚೈನ್ ಹಾಕಿರ್ತೀವಲ್ಲ, ಸೊ ಅಲ್ಲಿ ನಾವು ಕುಚ್ಚನ್ನು ಕಟ್ತೀವಿ. ಈ ಕುಚ್ಚು ಕಟ್ಟೋದಕ್ಕೆ ನೂರ ಅರವತ್ತೇಳು ದಾರನ ಯೂಸ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಲೆಂತಲ್ಲಿ ಕಟ್ ಕುಚ್ಚು ಹಾಕ್ಕೊಂಡಿದ್ದೀನಿ. ಬೀಡನ್ನ ಅಕ್ಕಪಕ್ಕ ಎರಡು ಕುಚ್ಚುಗಳು. ಇದರಲ್ಲಿ ನೀವು ಒಂದು ಗ್ರೀನು ಒಂದು ಪಿಂಕ್ ಕಲರ್ನು ಮಾಡ್ಕೋಬೋದು. ಒಂದು ಎರಡು ಕುಚ್ಚು ಪಿಂಕ್ ಆದರೆ ಎರಡು ಕುಚ್ಚು ಗ್ರೀನಲ್ಲಿ ಮಾಡ್ಕೋಬೋದು. ಸೊ ಈ ಡಿಸೈನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.